ಹುಲಿ ಯಾವಾಗಲೂ ಸಾಲಿಟರಿ, ಒಂಥರ ಏಕಾಂಗಿ ಜೀವನನೇ ನಡೆಸ್ಲಿಕ್ಕೆ ಇಷ್ಟಪಡುತ್ತೆ. ಸಿಂಹ ಆದ್ರೂ ಸ್ವಲ್ಪ ನಾವು ಗುಂಪು ಗುಂಪುಗಳಲ್ಲಿ ನೋಡಿದೀವಿ. ಯಾಕೆ ಯಾಕೆ ಆ ಥರ ಇಂಡಿವಿಜುವಲ್ ಆಗಿ ಲೈಫ್ ಸ್ಟೈಲ್ ಹಾಕಿದ್ರದ್ದು ಅಂತ?
ಹುಲಿದು ಮೇಜರಿ ಸಾಲಿಟರಿನೇ. ಯಾಕಂದರೆ ಅದು ನಿಮಗೆ ಅದ್ರ ಲೈಫ್ ಟೈಮಲ್ಲಿ ninety percent of the life ಟೈಮಲ್ಲಿ ಅದು ಒಂಟಿಯಾಗೆ ಕಳೆದ್ಬಿಡುತ್ತೆ.
ಹ್ಮ್
ಜಿಂಕೆಗಳಿಗೆ ಅಥವಾ ಕಾಟಿಗಳಿಗೆ ಇದು ಅವಕ್ಕೆ ನಮ್ಮ ಥರ ಟ್ರೈಕ್ರೋಮ್ಯಾಟಿಕ್ ಕಲರ್, ನಾವು ಏನು ಎಕ್ಸಾಕ್ಟ್ ಕಲರ್ ನೋಡ್ತೀವಿ ಅದ್ರ ಥರ ಕಾಣಲ್ಲ.
ಅದೇನ್ ಕಲರ್ ಇದೆ ಆ ಥರ ಕಾಣಿಸಲ್ಲ. ಹ್ಞೂ, ನೋಡ್ತಾ ಎಕ್ಸಾಕ್ಟ್ ಕಲರ್ ಕಾಣಲ್ಲ.
ಅವಕ್ಕೇನಿದ್ರು ಅದಕ್ಕೆ ಏನು ಹೇಳ್ತೀವಿ ಅಂದರೆ red and green colour blind ಅಂತ ಹೇಳ್ತೀವಿ. ಅಂದರೆ ನಾವು ಅದನ್ನು ನಾವು ಬ್ರೌನಿಶ್ ಆಗಿ ನೋಡಿದ್ರೆ ಅವು ಗ್ರೀನಿಶ್ ಸ್ಕೇಲಲ್ಲಿ ನೋಡ್ತವೆ, ಗ್ರೀನಿಶ್ ಮತ್ತು ಗ್ರೇಯಿಶ್ ಸ್ಕೇಲಲ್ಲಿ ನೋಡ್ತವೆ.
ಹೌದಾ? ಹ್ಮ್ ಅಷ್ಟೇ, ಎಲ್ಲದನ್ನು, ಎಲ್ಲಾ ಪ್ರಾಣಿಗಳನ್ನು.
ಎಲ್ಲ ಎಲ್ಲ ಪ್ರಾಣಿಗಳನ್ನು ಆ ಥರ ನೋಡ್ತವೆ.
ಓಕೆ ಓಕೆ ಹಾ ಹಾ
ಹುಲಿನೂ ಅಷ್ಟೇ, ಡೀರ್ನ ನೋಡ್ಬೇಕಾದ್ರೆ, ಜಿಂಕೆಗಳನ್ನ ನೋಡ್ಬೇಕಾದ್ರೆ ಆ ಕಲರ್ ಅದು ಅಷ್ಟೇ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಾಡು ನೋಡಿ, ಇದೊಂದು ಕಾಡಿನ ಜಾಡನ್ನ ನೀವು ಆಳಕ್ಕೆ ಹೋಗ್ತಾ ಹೋದ್ರೆ ಅನೇಕ ಮಾಹಿತಿಗಳು, ಸಂಗತಿಗಳು, ರೋಚಕತೆ, ಕುತೂಹಲ, ಜೊತೆಗೆ ಪ್ರಾಣಿಗಳ ಸಂಘರ್ಷ, ಬದುಕು, ಹೋರಾಟ ಎಲ್ಲವೂ ಕೂಡ ವಿಭಿನ್ನ, ವಿಶಿಷ್ಟ. ಅದ್ರ ಬಗ್ಗೆ ನಾವು ಹೆಚ್ಚಾಗಿ ತಿಳಿದುಕೊಳ್ತಾ ಹೋದ್ರೆ ನಮ್ಗೆ ಎಲ್ಲೋ ಒಂದ್ ಕಡೆ ಇನ್ನೊಂದು ಹೊಸ ಪ್ರಪಂಚ ತೆರೆದುಕೊಳ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಒಬ್ಬ ಪ್ರಮುಖವಾದಂಥ ರಿಸೋರ್ಸ್ ಪರ್ಸನ್, ಉಪವಲಯ ಅರಣ್ಯಾಧಿಕಾರಿಗಳಾಗಿರ್ತಕ್ಕಂಥ NaveenRawath ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದೀವಿ. ಜೊತೆಗೆ ಅನೇಕ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದೀವಿ. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರಲಿ, ಟೈಗರ್ ಬಗ್ಗೆ ಅವರೊಂದು ಥೀಸಿಸ್ ಅನ್ನೋ ರೀತಿಯಾಗಿ ಸ್ಟಡಿ ಮಾಡಿರ್ತಕ್ಕಂಥ ವ್ಯಕ್ತಿ, ಸಂಪನ್ಮೂಲ ವ್ಯಕ್ತಿಗಳು. ಹಾಗಾಗಿ ಅವ್ರ ಬಳಿ ನಾನು ಅನೇಕ ವಿಷಯಗಳನ್ನು ಚರ್ಚೆ ಮಾಡೋದಿದೆ. ಈ ಎಪಿಸೋಡ್ನ ನೀವು ತುಂಬ ಮಿಸ್ ಮಾಡ್ಕೊಂಡ್ರೆ the biggest loss ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಪ್ರಾಣಿ ಪ್ರಿಯರಿದ್ದೀರಿ, ಪರಿಸರವಾದಿಗಳಿದ್ದೀರಿ, ಪರಿಸರನ ಹೆಚ್ಚು ಆಪ್ತತೆಯಾಗಿ ತಗೊಂಡಿದ್ದೀರಿ, ಅವ್ರಿಗೆಲ್ರಿಗೂ ಕೂಡ ಈ ಒಂದು ಎಪಿಸೋಡ್ ತುಂಬ ರೋಮಾಂಚನಕಾರಿ ಅನುಭವವನ್ನು ನೀಡ್ಬೋದು ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಕಂಪ್ಲೀಟ್ ಈ ಎಪಿಸೋಡನ್ನು ನೋಡಿ. ಆರಂಭದಲ್ಲಿ ನಾನು ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ,
<laughs> ನಮಗೆ ನಿಮ್ಮ ಪ್ರೆಷಸ್ ಟೈಮ್ ಸಿಕ್ಕಿ ತುಂಬ ವ್ಯಾಲ್ಯೂಯಬಲ್ ಅಂತ ಅಂದ್ಕೊಳ್ತೀನಿ.
thank you thank you.
ನಿಮಗಿರೋ ಪರಿಸರ ಪ್ರೀತಿ, ನಾವು ನಿಮ್ಮ ವೈಯಕ್ತಿಕ ಜೀವನವನ್ನು ಕೂಡ ನೋಡಿರೋದ್ರಿಂದ ನನಗೆ ಆ ಥರದೊಂದು ನಿಮ್ಮ ಬಗ್ಗೆ ಅಪಾರವಾದಂಥ ಗೌರವ. ಜೊತೆಗೆ ಸರ್, ನನಗೆ ಹೆಚ್ಚಾಗಿ ಆರಂಭದಲ್ಲಿ ಟೈಗರಿಂದನೇ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸರ್. ನಾವೆಲ್ಲರೂ ಅತಿ ಹೆಚ್ಚು ಹುಲಿಗಳನ್ನ ಆವಾಸ ಸ್ಥಾನ ನಮ್ಮ ಕರ್ನಾಟಕ. ಇಲ್ಲಿ ನೀವು ಕೂಡ ಅಧಿಕಾರಿಯಾಗಿ ಕೆಲಸ ಮಾಡುತ್ತೆ. ಟೈಗರ್ ಬಗ್ಗೆ ತಿಳ್ಕೊಳ್ಳೋ ಅನೇಕ ವಿಶೇಷತೆಗಳಿದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಅದ್ರ ಪಾಪ್ಯುಲೇಷನ್ ಎಷ್ಟಿದೆ, ಅದ್ರ ಲೈಫ್ ಸ್ಟೈಲ್ ಹೇಳೋದಾದ್ರೆ ಸರ್ ಅದ್ರ ಬಗ್ಗೆ.
ಹಾಂ, ಹುಲಿ ಅಂದರೆ ನಮಗೆ ಮೊದಲನೇದಾಗಿ ನಮಗೆ ಜ್ಞಾಪಕ ಬರೋದು ಒಂದು ಬೆಕ್ಕು ಕುಟುಂಬಕ್ಕೆ ಬರುವಂಥ ದೊಡ್ಡ ಗಾತ್ರದ ಬೇಟೆಗಾರ ಪ್ರಾಣಿ ಹುಲಿ.
ಹ್ಮ್
ಅಂದರೆ ನಮಗಲ್ಲಿ ನಮ್ಮ ಕಣ್ಣು ಮುಂದೆ ಬರೋದೇ ಫಸ್ಟು ಹುಲಿಗಳ ಪಟ್ಟೆ.
ಹ್ಮ್ ಹೌದು. ಹ್ಮ್
ನಮ್ಮಲ್ಲಿ ಹೇಗೆ ಫಿಂಗರ್ ಪ್ರಿಂಟ್ಸ್ ಯೂನಿಕ್ ಆಗಿರುತ್ತೆ, ಒಬ್ರಿಗೊಬ್ರು ಬೇರೆ ಆಗಿರುತ್ತೆ, ಹಂಗೆ ಹುಲಿಗಳಲ್ಲಿ ಸ್ಟ್ರೈಪ್ ಪ್ಯಾಟರ್ನ್ಸ್ ಅಥವಾ ಪಟ್ಟೆಗಳು ವಿಭಿನ್ನವಾಗಿರ್ತದೆ.
ಹ್ಮ್
ಇದ್ರ ಬೇಸ್ ಮೇಲೆ ನಾವು ಅದಕ್ಕೆ ಐಡೆಂಟಿಟಿನ ಕೊಡ್ತಾ ಹೋಗ್ತೀವಿ.
ಹ್ಮ್
ನೀವು ಕೇಳ್ಬೋದು ಪಾಪ್ಯುಲೇಷನ್ ಎಲ್ಲ ಹೆಂಗೆ ಎಸ್ಟಿಮೇಟ್ ಮಾಡ್ತೀರಾ ಅಂತ.
ಹ್ಮ್ ಹ್ಮ್
ನಾವು based on the tiger stripes ಮೇಲೆ ನಾವು ಅದನ್ನು ಇದು ಮಾಡ್ತೀವಿ.
ಹ್ಮ್ ಹ್ಮ್
ಕಾಡು ಉಳಿಬೇಕು ಅಂದರೆ ಹುಲಿ ಹುಲಿಗಳ ಉಳಿವು ಬಹಳ ಮುಖ್ಯ. ಹುಲಿಗಳನ್ನ ನಾವು ಅಪೆಕ್ಸ್ ಪ್ರಿಡೇಟರ್ ಅಂತ ಹೇಳ್ತೀವಿ. ಸಣ್ಣ ಗಾತ್ರದ ಪ್ರಾಣಿಯಿಂದ ಹಿಡಿದು ದೊಡ್ಡ ಗಾತ್ರದ ಪ್ರಾಣಿವರೆಗೂ ಅದರ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋದು ಈ ಹುಲಿದು ಕೆಲಸ ಆಗಿರುತ್ತೆ.
ಹ್ಮ್
ಈ ಹುಲಿನ ನಾವು I U C N red list ಕೆಟಗರಿಯಲ್ಲಿ ನಾವು ಇದನ್ನ ಕ್ರಿಟಿಕಲಿ ಎಂಡೇಂಜರ್ಡ್ಗೆ ಇದನ್ನ ಇದನ್ನ ಸೇರಿಸಿದ್ದಾರೆ.
ಹ್ಮ್ ಹ್ಮ್
ಯಾಕಂದರೆ ಇದು ಅಳಿವಿನಂಚಿನಲ್ಲಿರುವಂಥ ಒಂದು ಪ್ರಾಣಿ. ಇದ್ರ ಪಾಪ್ಯುಲೇಷನ್ ತುಂಬ ಕಡಿಮೆ ಆಗಿದೆ, ನಶಿಸ್ತಾ ಹೋಗ್ತಿತ್ತು.
ಹ್ಮ್ ಹ್ಮ್
ಇವಾಗ ನಮ್ಮ ಡಿಪಾ ಡಿಪಾರ್ಟ್ಮೆಂಟ್ ಕೊಲಾಬ್ರೇಷನ್ನು ಮತ್ತು ನಮ್ಮ ಏನು ಬ್ಯೂರೋಕ್ರಸಿಯಿಂದ ನಮ್ಮ ಹುಲಿಗಳ ಪಾಪ್ಯುಲೇಷನ್ನ ನಾವು ಈಗ ಒಂದು ಸಮತೋಲನ ಆಗಿ ನಾವು ಇಟ್ಕೊಂಡಿದ್ದೀವಿ. ಈಗ ಒಳ್ಳೆ ಪ್ರೊಟೆಕ್ಷನ್ ಆಗ್ತಿದೆ, ಒಳ್ಳೆ ಪಾಪ್ಯುಲೇಷನ್ನು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಇವಾಗ.
ಎಷ್ಟಿದೆ ಸರ್ ಪಾಪ್ಯುಲೇಷನ್ ನಮ್ಮ all over India compare to?
ಪ್ರಪಂಚದಲ್ಲಿ ನಮಗೆ ಐದು ಸಾವಿರದ ಎಂಟುನೂರ ಎಪ್ಪತ್ತು ಹುಲಿಗಳು ನಾವು ಪ್ರಪಂಚದಲ್ಲಿ ನೋಡ್ತೀವಿ.
ಹ್ಮ್
ಅದರಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ಹುಲಿಗಳು ನಮ್ಮ ಭಾರತದಲ್ಲಿದ್ದಾವೆ.
ಹ್ಮ್ ಹೌದಾ ಸರ್? ಹ್ಮ್ ಹ್ಮ್
ನಮ್ಮ ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರೆ ಆಲ್ ಇಂಡಿಯಾ ಟೈಗರ್ ಎಸ್ಟಿಮೇಷನ್ ಪ್ರೋಗ್ರಾಮಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ಪ್ರಕಾರ ನಮ್ಮ ಭಾರತದಲ್ಲಿ ಮೂರು ಸಾವಿರದ ಎಂಟುನೂರ ಎಪ್ಪತ್ತ ಎರಡು ಹುಲಿಗಳು ನಮ್ಮಲ್ಲಿ ಕಂಡುಬರ್ತದೆ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳನ್ನ ನಾವು ನೋಡ್ಬೋದು.
ಹ್ಮ್
ಹೈಯೆಸ್ಟ್ ಬಂದು ನಮ್ಮಲ್ಲಿ ಫಸ್ಟ್ ಪ್ಲೇಸ್ ಬಂದು ಮಧ್ಯಪ್ರದೇಶ ಇದೆ, ಏಳ್ನೂರ ಎಂಬತ್ತು ಹುಲಿಗಳನ್ನ ನಾವು ನೋಡ್ತೀವಿ ಅಲ್ಲಿ.
ಹ್ಮ್
ನೆಕ್ಸ್ಟ್ ಬಂದು ಥರ್ಡ್ ಪೊಸಿಷನ್ ಬಂದು ಉತ್ತರಾಖಂಡ್. ಉತ್ತರಾಖಂಡಲ್ಲಿ ನಮಗೆ ಐನೂರ ಅರವತ್ತು ಹುಲಿಗಳು, ನಮಗಿಂತ ಮೂರು ಹುಲಿಗಳು ಕಡಿಮೆ ಸಂಖ್ಯೆ ಕಡಿಮೆ ಇದೆ.
ಹ್ಮ್
ಅದು ಬಿಟ್ಟರೆ ಮಧ್ಯ ಮಹಾರಾಷ್ಟ್ರದಲ್ಲಿ ನಮಗೆ ನಾನ್ನೂರ ನಲ್ವತ್ನಾಲ್ಕು ಹುಲಿಗಳನ್ನ ನಾವು ನೋಡ್ಬೋದು.
ಹ್ಮ್
ಇದಿಷ್ಟು ನಮಗೆ ಈ ಏನು ನಾವು ಕರ್ನಾಟಕ, ಮಧ್ಯಪ್ರದೇಶ ಮತ್ತು ಉತ್ತರಾಖಂಡ್ ಮತ್ತು ಮಹಾರಾಷ್ಟ್ರ ಇವೆಲ್ಲ ನಿಮಗೆ ಬ್ರೀಡಿಂಗ್ ಪಾಪ್ಯುಲೇಷನ್ಸ್ ನಮಗೆ ಜಾಸ್ತಿ ಸಿಗ್ತದೆ ನೋಡೋಣ.
ಹ್ಮ್ ಸೊ ಮೂಲತಃ ಆಕ್ಚುಲಿ ಹುಲಿಗಳು ಆ, ಎಲ್ಲಿಂದ ಬಂತು, ಅದರ ಪ್ರಭೇದದ ಬಗ್ಗೆ ಮಾತನಾಡೋದಾದ್ರೆ?
ಹುಲಿಗಳು ಈಸ್ಟ್ ಏಷ್ಯಾ ಇಂದ ಒರಿಜಿನೇಟ್ ಆಗಿದ್ದು, ಅಲ್ಲಿಂದ ಎವಲ್ಯೂಷನ್ ಪ್ರೋಸೆಸ್ಸಲ್ಲಿ ಬೇರೆ ಬೇರೆ ಕಡೆ, ನಮ್ಮಲ್ಲಿ ಅದರಲ್ಲೂ ಜಾಸ್ತಿ ಅಂದರೆ ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಹುಲಿಗಳನ್ನ ನಾವು ನೋಡಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್
ಅದಲ್ಲದೆ ನಮ್ಮಲ್ಲಿ ತರ್ಟೀನ್ ಟೈಗರ್ ರೇಂಜ್ ಕಂಟ್ರೀಸ್ ಅಂತ ಹೇಳ್ತೀವಿ.
ಹ್ಮ್
ಸ್ಟಾರ್ಟಿಂಗ್ ಫ್ರಮ್ ಕ್ಯಾಂಬೋಡಿಯಾ, ಚೈನಾ ಇರ್ಬೋದು, ಭೂತಾನ್, ಬರ್ಮಾ,
ಹ್ಮ್ ಹ್ಮ್
ಬಾಂಗ್ಲಾದೇಶ್ ಆಗಿರ್ಬೋದು, ಇಂಡ ಇಂಡಿಯಾ ಇರ್ಬೋದು, ಇಂಡ ಇಂಡಿಯಾ, ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್, ವಿಯೆಟ್ನಾಂ, ಇದೆಲ್ಲ ನಮಗೆ ತರ್ಟೀನ್ ರೇಂಜಸ್ ಕಂಟ್ರೀಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಎಲ್ಲ ಕಡೆನೂ ಇವಾಗ ಟೈಗರ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಒಂದು ಮೂರ್ನಾಲ್ಕು ಪ್ರದೇಶದಲ್ಲಿ, ಮೂರ್ನಾಲ್ಕು ಕಂಟ್ರೀಸ್ಗಳಲ್ಲಿ ಆಲ್ರೆಡಿ ವ್ಯಾನಿಷ್ ಆಗಿಬಿಟ್ಟಿದೆ, ಟೈಗರ್ ಎಕ್ಸ್ಟಿಂಕ್ಟ್ ಆಗಿಬಿಟ್ಟಿದೆ. ಇದಿಷ್ಟು ಮೂ ಹದಿಮೂರು ನಮಗೆ ಮೇಜರ್ ಟೈಗರ್ ರೇಂಜಸ್ ಕಂಟ್ರೀಸ್ ಅಂತ ನಾವು ಕರಿತೀವಿ.
ಆ, ಇದು ಟೈಗರ್ದ ಸಬ್ಸ್ಪೀಷಿಯಸ್ ಎಲ್ಲಿಂದ ಸರ ಮೂಲ ಆಕ್ಚುಲಿ?
ನಾವಾಗಲೇ ಹೇಳ್ದಂಗೆ ನಮಗೆ ಟೈಗರ್ ಎಲ್ಲಿಂದ ಒರಿಜಿನ್ ಆಯಿತು ಅನ್ನೋದೊಂದು, ಮತ್ತು ಟೈಗರಲ್ಲಿ ಎರಡು ಮೇಜರ್ ಸ್ಪೀಶೀಸ್ ಹೇಳ್ತಾರೆ ನಮ್ಮಲ್ಲಿ.
ಹ್ಮ್
ಒಂದು <clears throat> continental tiger ಮತ್ತು ಇನ್ನೊಂದು ಸುಂಡಾ ಟೈಗರ್ ಅಂತ ಹೇಳ್ತೀವಿ.
ಹ್ಮ್
ಕಾಂಟಿನೆಂಟಲ್ ಟೈಗರ್ ಟೈಗರ್ಗೆ ಪ್ಯಾಂಥ್ರಾ ಟೈಗ್ರಿಸ್ ಟೈಗ್ರಿಸ್ ಅಂತ ಅದು ಸೈಂಟಿಫಿಕ್ ನೇಮ್ ಬರುತ್ತೆ. ಸುಂಡಾ ಲ್ಯಾಂಡ್ಸ್ದು ಪ್ಯಾಂಥ್ರಾ ಟೈಗ್ರಿಸ್ ಸೋಂಡಿಕಾ ಅಂತ ಅದರದ್ದು ಸೈಂಟಿಫಿಕ್ ನೇಮ್ ಬರುತ್ತೆ. ಮೇಜರ್ಲಿ ಇದರಲ್ಲಿ ಎರಡು ಸಬ್ ಸ್ಪೀಶೀಸ್ಗಳಲ್ಲಿ, ಈ ಎರಡು ಸ್ಪೀಶೀಸ್ಗಳಲ್ಲಿ ಸಬ್ ಸ್ಪೀಶೀಸ್ಗಳಿದೆ. ಒಂಬತ್ತು ಸಬ್ ಸ್ಪೀಶೀಸ್ ನಮ್ಮ ಟೋಟಲ್ ರೆಕಾರ್ಡ್ ಆಗಿರುವಂಥದ್ದು. ಅದರಲ್ಲಿ ಈಗ ಆರು ನಮ್ಮಲ್ಲಿ ಇದ್ದಾವೆ, ಇನ್ನು ಮೂರು ಎಕ್ಸ್ಟಿಂಕ್ಟ್ ಆಗಿಬಿಟ್ಟಿದ್ದಾವೆ ಆಲ್ರೆಡಿ. ಆ ಆರಲ್ಲಿ ನಮ್ಮಲ್ಲಿ ರಾಯಲ್ ಬೆಂಗಾಲ್ ಟೈಗರ್ ಭಾಳ important.
ಹ್ಮ್
Ninety percent of the population ನಮ್ಮಲ್ಲಿ ರಾಯಲ್ ಬೆಂಗಾಲ್ ಟೈಗರ್ ಇರೋದು. ಅದು ಬಿಟ್ಟರೆ ಮಲಯನ್ ಟೈಗರ್ ಅಂತ ಇದೆ, ಸೈಬೀರಿಯನ್ ಟೈಗರ್ ಇದೆ, ಇಂಡೋ ಚೈನೀಸ್ ಟೈಗರ್ ಇದೆ, ಸೌತ್ ಚೈನಾ ಟೈಗರ್ ಇದೆ, ಮತ್ತು ಸೈಬೀರಿಯನ್ ಟೈಗರ್ಸ್ ಇದೆ, ಸುಮಾತ್ರನ್ ಟೈಗರ್ಸ್.
ಹ್ಮ್ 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 ಹ್ಮ್
ಇದು ಆರು ಸ್ಪೀಶೀಸ್ಗಳು ನಮ್ಮಲ್ಲಿ ಭಾಳ ಇಂಪಾರ್ಟೆಂಟ್. ಇದು ನಮ್ಮಲ್ಲಿ ಇದಾವೆ ಇವಾಗ, ಅದ್ರ ಪಾಪ್ಯುಲೇಷನ್ಸು ಇದ್ದಾವೆ.
ಹ್ಮ್
ಬಟ್ ಇದರಲ್ಲಿ ಮೇಜರ್ ಆಗಿ ರಾಯಲ್ ಬೆಂಗಾಲ್ ಟೈಗರ್ ನಮ್ಮದು ಮೇಜರ್ ಪಾಪ್ಯುಲೇಷನ್ ನಮಗೆ ಕಂಡು ಬರ್ತದೆ. ಇದಲ್ಲದೆ ನಮ್ಮಲ್ಲಿ ಎಕ್ಸ್ಟಿಂಕ್ಟ್ ಆಗಿರೋಂಥದ್ದು ಎಕ್ಸ್ಟಿಂಕ್ಟ್ ಆಗಿರೋಂಥದ್ದು ಬಾಲಿ ಟೈಗರ್ ಇರ್ಬೋದು, ಜಾವನ್ ಟೈಗರ್ ಆಗಿರ್ಬೋದು, ಕ್ಯಾಸ್ಪಿಯನ್ ಟೈಗರ್, ಇವು ಮೂರು ಎಕ್ಸ್ಟಿಂಕ್ಟ್ ಆಗಿಬಿಟ್ಟಿದೆ.
ಹ್ಮ್ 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 ಹ್ಮ್
ಪ್ರಪಂಚದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗಲ್ಲ ಇದು.
ಸರ್, ಹುಲಿಗಳು ಯಾವ್ಯಾವ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರೋದು?
ಹುಲಿಗಳಲ್ಲಿ ಜಾಸ್ತಿ ನಮ್ಗೆ ಕಂಡುಬರುವಂಥದ್ದು ಏನಂದರೆ ನಮ್ಮಲ್ಲಿ ಫಾರೆಸ್ಟ್ ಟೈಪ್ಸ್ಗಳಿದೆ, ತುಂಬ ಫಾರೆಸ್ಟ್ ಟೈಪ್ಸ್ಗಳು ಬರುತ್ತೆ. ಅದರಲ್ಲಿ ಫಸ್ಟ್ ಟ್ರಾಪಿಕಲ್ ಎವರ್ಗ್ರೀನ್ ಫಾರೆಸ್ಟ್ ಅಂತ ಬರುತ್ತೆ.
ಹ್ಮ್
ತೇ ನಿತ್ಯ ಹರಿದ್ವರ್ಣ ಕಾಡುಗಳು ಅಂತ ಕರಿತೀವಿ, ಅರೆ ನಿತ್ಯ ಹರಿದ್ವರ್ಣ ಕಾಡುಗಳು, ಮಾಯ್ಸ್ಟ್ ಡೆಸಿಡಿಯಸ್ ಅಂತ ಹೇಳ್ತೀವಿ, ತೇವಭರಿತ ಎಲೆಯುದುರು ಕಾಡುಗಳು, ಒಣ ಎಲೆಯುದುರು ಕಾಡುಗಳು, ಸಾವರ್ಣ ಗ್ರಾಸ್ ಲ್ಯಾಂಡ್ಸ್ಗಳಾಗಿರ್ಬೋದು, ನಮ್ಮಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ಗಳಾಗಿರ್ಬೋದು, ಟೆಂಪ್ರೇಟ್ ಫಾರೆಸ್ಟ್ಗಳಲ್ಲಿ ಹಿಮಾಲಯನ್ ಬೆಲ್ಟ್ಗಳಲ್ಲೂ ನಿಮಗೆ ನೋಡಲಿಕ್ಕೆ ಸಿಗ್ತವೆ ಟೆಂಪ್ರೇಟ್ ಫಾರೆಸ್ಟ್.
ಹ್ಮ್ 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 ಹ್ಮ್
ಇದೆಲ್ಲ ಆ ಹುಲಿಗಳ ಹ್ಯಾಬಿಟ್ಯಾಟ್ಗಳಾಗುತ್ತೆ. ಬಟ್ ಹುಲಿಗಳು ಜಾಸ್ತಿ ಪ್ರಿಫರ್ ಮಾಡೋದು ಅನ್ಡಿಸ್ಟರ್ಬ್ ಫಾರೆಸ್ಟ್.
ಹ್ಮ್ ಹ್ಮ್
ಎಲ್ಲಿ ಹ್ಯೂಮನ್ ಸೆಟಲ್ಮೆಂಟ್ಸ್ಗಳಿರಲ್ಲ, ಎಲ್ಲಿ ಡಿಸ್ಟರ್ಬೆನ್ಸ್ ಇರಲ್ಲ ಅಂಥ ಜಾಗನ ಜಾಸ್ತಿ ಪ್ರಿಫರ್ ಮಾಡ್ತವೆ. ಯಾಕಂದರೆ ಅದು ಬ್ರೀಡಿಂಗ್ ಪಾಪ್ಯುಲೇಷನ್, ಬ್ರೀಡಿಂಗ್ ಗ್ರೌಂಡ್ಸ್ಗಳಾಗಿ ಅಲ್ಲಿ ಒಳ್ಳೆ ಇರುತ್ತೆ. ಇಂಥ ಹುಲಿಗಳು ನಮಗೆ ಅನ್ಡಿಸ್ಟರ್ಬ್ ಫಾರೆಸ್ಟ್ಗಳಲ್ಲಿ ನೋಡೋಕ್ಕೆ ಜಾಸ್ತಿ ಸಿಗ್ತವೆ.
ಹ್ಮ್
ಅದಕ್ಕೆ ನಾವು ಕಾಡನ್ನ ಯಾಕೆ ಬೆಳೆಸಬೇಕು, ಯಾಕೆ ಹುಲಿಗಳನ್ನ ಸಂರಕ್ಷಣೆ ಮಾಡಿದ್ರೆ ಕಾಡು ಹೆಂಗೆ ಉಪಯೋಗ, ಕಾಡು ಇದ್ದರೆ ಹುಲಿಗಳಿಗೆ ಹೆಂಗೆ ಉಪಯೋಗ ಅಂತ ನಾವು ಪ್ರತಿ ಸಲನೂ ಅದನ್ನೇ ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಅರಣ್ಯ ಇಲಾಖೆಯವರು ಹುಲಿಗೆ ಯಾಕೆ ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ, ಹುಲಿಗಳು ಯಾವಾಗಲೂ ಅನ್ಡಿಸ್ಟರ್ಬ್ ಫಾರೆಸ್ಟ್ಗಳಲ್ಲಿ ಜಾಸ್ತಿ ನಮಗೆ ನೋಡ್ಲಿಕ್ಕೆ ಸಿಗ್ತವೆ, ಡಿಸ್ಟರ್ಬ್ ಮಾಡಿದೆ.
ಹ್ಮ್ ಹ್ಮ್ ಯಾರು ಡಿಸ್ಟರ್ಬ್ ಮಾಡೋದ್ರ ಹತ್ರ ಹತ್ರ ಜೊತೆ ಕಲರ್ ವೆರಿಫಿಕೇಶನ್ ಸರ್, ನಮಗೆ ಕಲರು <laughs> ಆಕ್ಚುಲಿ ಒಂದೊಂದು ಹುಲಿ ಒಂದೊಂದ್ ಥರ ಇದೆ. ಕೆಲವೊಂದ್ ಕಡೆ ಕೆಲವೊಂದು ಭಾಗದಲ್ಲಿ ಬಿಳಿ ಹುಲಿನೂ ನೋಡಿದ್ವಿ ನಾವು. ಆ ಏನಕ್ಕೆ ಆ ಥರ ಡಿಫ್ರೆನ್ಸ್ ಏನಕ್ಕೆ?
ಹೌದು ಹೌದು, ಮೇಜರ್ ಏನಿಲ್ಲ, ಎಲ್ಲ ಒಂದೇ ಸ್ಪೀಶೀಸು.
ಹ್ಮ್
ನಮ್ಮಲ್ಲಿ ತಪ್ಪು ಕಲ್ಪನೆ ಅಂದರೆ ಬೇರೆ ಬೇರೆ ಸ್ಪೀಶೀಸ್ ಅಂದ್ಕೊಬಿಡ್ತೀವಿ ನಾವು. ಓ, ನಮ್ಮಲ್ಲಿ ನಾವು ನೋಡೋದು ಮೂರು ಕೋಟ್ ಇರೋಂಥದ್ದು, ಮೂರು ಕಲರ್ ಇರೋಂಥ ಹುಲಿಗಳು.
ಹ್ಮ್
ರಾಯಲ್ ಬೆಂಗಾಲ್ ಟೈಗರ್ ಎಲ್ಲ ನೀವು ನೋಡಿದ್ರೆ ಮೂರು ಕಲರ್ ಇರುತ್ತೆ.
ಹ್ಮ್
ಒಂದು ಆರೆಂಜ್ ಕೋಟ್ ಇರುತ್ತೆ, ಅದಕ್ಕೆ ಬ್ಲ್ಯಾಕ್ ಸ್ಟ್ರೈಪ್ಸ್ ಬಂದಿರುತ್ತೆ.
ಹ್ಮ್ ಹ್ಮ್
ಬಾಡಿ ಕೆಳಗಡೆ ಪೋರ್ಷನಲ್ಲಿ, ಹೊಟ್ಟೆ ಪೋರ್ಷನಲ್ಲಿ ನಿಮಗೆ ವೈಟಿಶ್ ಕಾಣುತ್ತೆ.
ಹ್ಮ್
ಇದಿಷ್ಟು ನಿಮಗೆ ಹುಲಿಗಳಲ್ಲಿ ಮೂರು ಕಲರ್ ನಾವು ನೋಡೋಕೆ ಬರೋದು. ಇದು ರಾಯಲ್ ಬೆಂಗಾಲ್ ಟೈಗರ್ದು ನಾರ್ಮಲ್ ಟೈಗರ್ದು ಕಲರ್ ಕೋಟ್.
ಹ್ಮ್
ಇದರಲ್ಲೇ ಕೆಲವೊಂದು ಏನಾಗುತ್ತೆ, ಇನ್ಬ್ರೀಡಿಂಗ್ ಆಗಿ, ಇನ್ಬ್ರೀಡಿಂಗ್ ಡಿಪ್ರೆಷನ್ ಅಂತ ಹೇಳ್ತೀವಿ. ಕೆಲವೊಂದ್ಸಲಿ ಜೆನೆಟಿಕ್ ಮ್ಯೂಟೇಷನ್ ಆಗಿ ಏನಾಗುತ್ತೆ, ಕೆಲವೊಂದು ಕೋಟ್ ಕಲರ್ ಮಿಸ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
Like red and yellow coat miss ಆಗ್ಬಿಡುತ್ತೆ.
ಓ ಆ ಥರ. ಓಕೆ ಓಕೆ ಹ್ಮ್ ಹ್ಮ್
ಫಿನೋ ಹೇಳ್ತೀವಿ ಕ್ಯಾರೆಕ್ಟರ್. ಅದರಲ್ಲಿ ಏನಾಗುತ್ತೆ, ಜೆನೆಟಿಕಲಿ ಅದು ಇನ್ಹಿಬಿಟ್ ಮಾಡ್ಬಿಡುತ್ತೆ ಆ ಕಲರ್ನ. ಆ ಕಲರ್ ಇನ್ಹಿಬಿಟ್ ಮಾಡಿದಾಗ ಅದು ಕೆಲವೊಂದು ಕಡೆ ನೀವು ಹೇಳ್ತೀರ ವೈಟ್ ಟೈಗರ್ ಅಂತ, ನಾವು ಝೂ ಅಲ್ಲಿ ನೋಡಿರ್ಬೋದು ವೈಟ್ ಟೈಗರ್ ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಅದು ಸೇಮ್ ಸ್ಪೀಶೀಸ್, ರಾಯಲ್ ಬೆಂಗಾಲ್ ಟೈಗರ್ನೇ same species, but genetically mutation ಆಗಿರುತ್ತೆ. ಯಾಕಂದರೆ ಒಂದು ರಿಸ್ಟ್ರಿಕ್ಟೆಡ್ ಪಾಪ್ಯುಲೇಷನಲ್ಲೇ ಬ್ರೀಡ್ ಆಗಿ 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 ಅದು ಜೆನೆಟಿಕಲಿ ಮ್ಯೂಟ್ ಆಗಿರೋಂಥ ಒಂದಿದು.
ಓಕೆ ಓಕೆ ಹ್ಮ್ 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 ಆ ವೈಟ್ ಟೈಗರ್ ಏನಾರ ಅದ್ ಮಕ್ಕಳ ಅದ್ರ ಆ ಜೆನೆಟಿಕ್ಸ್ ಕ್ಯಾರಿ ಆಗುತ್ತಾ ಅಥವಾ?
ಆದರೆ ಇಲ್ಲ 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 ಅದು ಪ್ರೊಬಬಿಲಿಟಿ ಯಾವಾಗ ರೆಸಿಸಿವ್ ಅಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ ಆವಾಗ ನಿಮಗೆ ಸಿಗುತ್ತೆ.
ಹ್ಮ್
ಬಟ್ ನಾರ್ಮಲ್ ಆಗಿ ನಿಮಗೆ ಬಿಳಿ ಹುಲಿ ಬಿಳಿ ಹುಲಿ ಮೇಟಿಂಗ್ ಆಗಿ ಮರಿ ಹುಟ್ಟಿದಂಥ ಮರಿಗಳು ಕೆಲವೊಂದ್ಸಲಿ ನಾರ್ಮಲ್ ಟೈಗರ್ ನಾರ್ಮಲ್ ಕೋಟಾಗೆ ಇರ್ತದೆ.
ಹ್ಮ್
ಬಟ್ ಜಾಸ್ತಿ ಇದನ್ನು ನಾವು ನೇಚರಲ್ಲಿ ಇದನ್ನು ನಾವು ಇದು ಸರ್ವೈವ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹುಲಿಗಳಿಗೆ ಹುಲಿಗಳು ಜಿಂಕೆನ ನೋಡೋದು ವಿಷನ್ನೇ ಬೇರೆ ಇರುತ್ತೆ, ಜಿಂಕೆಗಳು ಹುಲಿಗಳನ್ನ ನೋಡೋ ಕಲರೇ ಬೇರೆ ಇರುತ್ತೆ.
ಹೌದಾ? ಹಾಂ ಹಾಂ
ನಮ್ಮಲ್ಲಿ ನಾರ್ಮಲ್ ಕೋಟ್, ನಾವೇನು ರಾಯಲ್ ಬೆಂಗಾಲ್ ಕೋಟ್ ಹೇಳ್ತೀವಲ್ಲ, ಈ ರಾಯಲ್ ಬೆಂಗಾಲ್ ಟೈಗರ್ದು ಕೋಟ್ ಬಂದು ಆರೆಂಜು, ಬ್ಲ್ಯಾಕ್ ಮತ್ತು ವೈಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಡೀರ್ಸ್ ಅದು ಬೋವಿಡ್ಸ್ ಆರ್ ಸರ್ವಿಟ್ ಫ್ಯಾಮಿಲಿಲಿ ಜಿಂಕೆಗಳಿಗೆ ಅಥವಾ ಕಾಟಿಗಳಿಗೆ ಇದು ಅವಕ್ಕೆ ನಮ್ಮ ಥರ ಟ್ರೈಕ್ರೋಮ್ಯಾಟಿಕ್ ಕಲರ್, ನಾವು ಏನು ಎಕ್ಸಾಕ್ಟ್ ಕಲರ್ ನೋಡ್ತೀವಿ ಅದೇ ಥರ ಕಾಣಲ್ಲ.
ಅದೇನ್ ಕಲರ್ ಇದೆ ಆ ಥರ ಕಾಣಿಸಲ್ಲ. ಹ್ಞೂ, ನೋಡ್ತಾ ಎಕ್ಸಾಕ್ಟ್ ಕಲರ್ ಕಾಣಲ್ಲ.
ಅವಕ್ಕೇನಿದ್ರು ಅದಕ್ಕೆ ಏನು ಹೇಳ್ತೀವಿ ಅಂದರೆ red and green colour blind ಅಂತ ಹೇಳ್ತೀವಿ. ಅಂದರೆ ನಾವು ಅದನ್ನು ನಾವು ಬ್ರೌನಿಶ್ ಆಗಿ ನೋಡಿದ್ರೆ ಅವು ಗ್ರೀನಿಶ್ ಸ್ಕೇಲಲ್ಲಿ ನೋಡ್ತವೆ, ಗ್ರೀನಿಶ್ ಮತ್ತು ಗ್ರೇಯಿಶ್ ಸ್ಕೇಲಲ್ಲಿ ನೋಡ್ತವೆ.
ಹೌದಾ? ಹ್ಮ್ ಅಷ್ಟೇ ಎಲ್ಲದನ್ನು, ಎಲ್ಲಾ ಪ್ರಾಣಿಗಳನ್ನು.
ಎಲ್ಲ ಎಲ್ಲ ಪ್ರಾಣಿಗಳನ್ನು ಆ ಥರ ನೋಡ್ತವೆ.
ಓಕೆ ಓಕೆ.
ಹುಲಿನೂ ಅಷ್ಟೇ, ಡೀರ್ನ ನೋಡ್ಬೇಕಾದ್ರೆ, ಜಿಂಕೆಗಳನ್ನ ನೋಡ್ಬೇಕಾದ್ರೆ ಆ ಕಲರ್ ಅದು ಅಷ್ಟೇ ಗ್ರೀನಿಶ್ ಗ್ರೇಯಿಶ್ ಶೇಡಲ್ಲಿ ನೋಡ್ತೀವಿ.
ಹಾ ಹಾ
ಅದಕ್ಕೆ ನಿಮ್ಗೆ ಏನಾಗುತ್ತೆ, ಹುಲ್ಲುಗಳಲ್ಲಿ ಅಥವಾ ಕಾಡಲ್ಲಿ ನೀವು ಹೋಗ್ಬೇಕಾದ್ರೆ ಹುಲಿಗಳು ನಿಮಗೆ ಗ್ರೀನಿಶ್ ಆ್ಯಂಡ್ ಗ್ರೇಯಿಶ್ ಬ್ಲೈಂಡಲ್ಲಿ ಇದಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಿಮಗೆ ಗ್ರಾಸ್ ಲ್ಯಾಂಡ್ಸ್ ಎಲ್ಲ ಇತ್ತು ಅಂದರೆ ಅದು ಟೈಗರ್ ಸ್ಟ್ರೈಪ್ಸ್ ಮ್ಯಾಚ್ ಆದಾಗ, ಬಿಸಿಲು ಬಿದ್ದಾಗ, ಶೇಡ್ಸ್ ಎಲ್ಲ ಇದಾದಾಗ ಅದು ಕ್ಯಾಮೋಫ್ಲೇಜ್ ಆಗೋಕ್ಕೆ ಭಾಳ ಉಪಯೋಗ ಆಗುತ್ತೆ.
ಹಾ ಹಾ
ಅದೇ ಈ ಬಿಳಿ ಹುಲಿಗಳು ಅವಕ್ಕೆ ಯೆಲ್ಲೋಯಿಶ್ ಗ್ರೇ ಸ್ಕೇಲಲ್ಲಿ ಕಾಣುತ್ತೆ.
ಓ ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಸ್ವಲ್ಪ ಎದ್ದು ಕಾಣುತ್ತೆ ಇರೋದ್ರಿಂದ ಅವು ನೇಚರಲ್ಲಿ ಸರ್ವೈವ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಥರ ಇನ್ನೊಂದು ಬ್ಲ್ಯಾಕ್ ಟೈಗರ್, ಮೆಲನಿಸ್ಟಿಕ್ ಟೈಗರ್ ಅಂತ ಹೇಳ್ತೀವಿ.
ಹ್ಮ್
ಎಲ್ಲ ಅದೊಂದು ಈಗ ವೈರಲ್ ಆಯಿತು, ನೀವು ನ್ಯೂಸ್ ನೋಡಿರ್ಬೋದು. ಒರಿಸ್ಸಾದಲ್ಲಿ ಸಿಮ್ಲಿಪಾಲಲ್ಲಿ ಬ್ಲ್ಯಾಕ್ ಟೈಗರ್ ಹೊಸ ಸ್ಪೀಷೀಸ್ ಬಂದ್ಬಿಟ್ಟಿದೆ. ಹೊಸ ಸ್ಪೀಷೀಸ್ ಹೊಸ ಸ್ಪೀಷೀಸ್ ಅನ್ನಲ್ಲ, ಸೇಮ್ ರಾಯಲ್ ಬೆಂಗಾಲ್ ಟೈಗರನ್ನೇ ಸೇಮ್.
ಹ್ಮ್
ಇದರಲ್ಲಿ ಏನಾಗುತ್ತೆ, you melanin ಅಂತ ಕಂಟೆಂಟು ಅದು ಜಾಸ್ತಿಯಾಗಿ ಅತಿ ಹೆಚ್ಚಾಗಿ ಆದಾಗ ಅದು ಸ್ಟ್ರೈಪ್ಸ್ ಏನಾಗುತ್ತೆ ಓವರ್ಲ್ಯಾಪ್ ಆಗುತ್ತೆ, ಒಂದು ಜಾಸ್ತಿ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಆರೆಂಜ್ ಮತ್ತು ರೆಡಿಶ್ ಬ್ರೌನು ಇನ್ಹಿಬಿಟ್ ಆಗುತ್ತೆ. ಆದಾಗ ಏನಾಗುತ್ತೆ, ಬ್ಲ್ಯಾಕ್ ಎದ್ದು ಕಾಣುತ್ತೆ, ಯೆಲ್ಲೋ ಮತ್ತು ಆರೆಂಜ್ ಕೊಟ್ಟು ಕಡಿಮೆ ಆಗುತ್ತೆ.
ಓಕೆ ಓಕೆ
ಇದು ಒಂದು.
<laughs>
ಕೆಲವೊಂದು ಇನ್ನೊಂದು ಗೋಲ್ಡನ್ ಟೈಗರ್ ಅಂತ ಹೇಳ್ತೀವಿ.
ಓಕೆ
ಗೋಲ್ಡನ್ ಟೈಗರಲ್ಲಿ ಈ ಯೆಲ್ಲೋ ಆ್ಯಂಡ್ ರೆಡ್ ಇದು ಸ್ವಲ್ಪ ಜಾಸ್ತಿ ಇದಾಗುತ್ತೆ.
okay okay ಹ್ಮ್ ನನಗೆ ನೋಡಿ ಸರ್, ಪ್ರತಿಯೊಬ್ಬ ಮನುಷ್ಯನಿಗೂ ನಮ್ಮ ಕೈಯಲ್ಲಿರೋ ರೇಖೆಗಳಿಂದ ಹೇಗೆ ಕಂಡುಹಿಡಿತೀವಿ, ಹಂಗೆ ಹುಲಿಗಳಲ್ಲಿ ಆ ಸ್ಟ್ರೈಪ್ಸ್ಗಳ ಮುಖಾಂತರವಾಗಿ ಅದರ ಐಡೆಂಟಿಫೈ ಕೂಡ ಮಾಡ್ಬೋದು.
ಇದಾದಾಗ ಬರೋಂಥ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್.
ಅಂದ್ರೆ D N A finger printing ಇದ್ದಂಗೆ ಸರ್.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾ ಓಕೆ
ಟೈಗರಲ್ಲಿ ಏನಾಗುತ್ತೆ, ಸ್ಟ್ರೈಪ್ಸ್ ಬಹಳ ಇಂಪಾರ್ಟೆಂಟ್.
ಓಕೆ.
ಒಂದು ಹುಲಿಗೂ ಇನ್ನೊಂದು ಹುಲಿಗೂ ಅಥವಾ ಅವಳಿ ಜವಳಿ ಐಡೆಂಟಿಕಲ್ ಟ್ವಿನ್ಸ್ ಇದ್ದರೂ ಅದರಲ್ಲಿ ಸ್ಟ್ರೈಪ್ ಪ್ಯಾಟರ್ನ್ಸ್ ಚೇಂಜ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬೇಸ್ ಮೇಲೆ ನಾವು ಐಡೆಂಟಿ ಕೊಡ್ತೀವಿ. ನಾವೇನಾದರೆ ಕ್ಯಾಮ್ರಾ ಟ್ರ್ಯಾಪ್ಸ್ ಮಾಡ್ತೀವಿ. ಕ್ಯಾಮ್ರಾ ಟ್ರ್ಯಾಪ್ಸ್ನ ನಾವು ಒಂದು ಫಾರೆಸ್ಟ್ನ ಡಿವಿಷನ್ ಆಗಿ ಡಿವೈಡ್ ಮಾಡಿ, ಡಿವಿಷನ್ಸ್ನ ರೇಂಜಾಗಿ ಡಿವೈಡ್ ಮಾಡಿ, ರೇಂಜ್ನ ಬೀಟಾಗಿ ಡಿವೈಡ್ ಮಾಡಿ, ಬೀಟಲ್ಲಿ ಕಂಪಾರ್ಟ್ಮೆಂಟ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕಂಪಾರ್ಟ್ಮೆಂಟ್ಸಲ್ಲಿ ಒಂದೊಂದು ಗ್ರಿಡ್ಸ್ಗಳು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಒನ್ ಪಾಯಿಂಟ್ ಟೂ ಸ್ಕ್ವೇರ್ ಅಥವಾ ಟೂ ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಗ್ರಿಡ್ ಮಾಡ್ತೀವಿ. ಆ ಗ್ರಿಡ್ಡಲ್ಲಿ ಕ್ಯಾಮ್ರಾಗಳನ್ನ ಪ್ಲೇಸ್ ಮಾಡ್ತೀವಿ.
ಓಕೆ. ಹ್ಮ್
ಆ ಕ್ಯಾಮ್ರಾ ಪ್ಲೇಸ್ ಮಾಡಿದಂಥ ಕ್ಯಾಮ್ರಾಗಳಲ್ಲಿ ಮೋಷನ್ ಸೆನ್ಸರ್ಸ್ ಕ್ಯಾಮ್ರಾಸ್ ಎಲ್ಲ ಕ್ಯಾಮ್ರಾ ಟ್ರ್ಯಾಪ್ಸ್ ಅಂತ ಹೇಳ್ತೀವಿ.
ಓಕೆ.
ಮೋಷನ್ ಸೆನ್ಸರ್ ಕ್ಯಾಮ್ರಾಸ್ನ ನಾವು ಹುಲಿಗೆ ಅಥವಾ ಯಾವುದೇ ಪ್ರಾಣಿ ಆ ಜಾಗದಲ್ಲಿ ಓಡಾಡಬೇಕಾದ್ರೆ ಒಂದು ಇಮೇಜ್ ಸಿಗುತ್ತೆ ನಮಗೆ.
ಹ್ಮ್
ಆ ಸಿಕ್ಕಂಥ ಇಮೇಜ್ನ ನಾವು ನಾವು ಕ್ಯಾಪ್ಚರ್ ಆ್ಯಂಡ್ ರೀಕ್ಯಾಪ್ಚರ್ ಮೆಥಡ್ ಅಂತ ಹೇಳ್ತೀವಿ.
ಹೌದು.
ಅದು ನಾವು ಮೇಜರಾಗಿ ಹುಲಿ ಗಣತಿ ಮಾಡ್ಬೇಕಾದ್ರೆ ಯೂಸ್ ಮಾಡೋಂಥ ಇದು. ಇದ್ರ ಬೇಸ್ ಮೇಲೆ ನಾವು ಅದು ಸಿಕ್ಕಂಥ ಇಮೇಜ್ನ ನಾವು ಪ್ರೋಸೆಸ್ ಮಾಡ್ತೀವಿ. ಅಂದರೆ ಕ್ಯಾಟ್ರಾಟ್ ಅಂತ ನಮ್ಮ ಸಾಫ್ಟ್ವೇರ್ ಇದೆ, ಅಲ್ಲಿಗೆ ಹಾಕಿದಾಗ ನಮಗೆ ಇಂಡಿವಿಜುವಲ್ ಐಡೆಂಟಿಟಿನ ಕೊಡ್ತಾ ಹೋಗ್ತದೆ ಅದು. ಹಾಗೆ ಕೊಟ್ಟಿರೋ ಪ್ರಕಾರ ನಮ್ಮ ನಾಗರಹೊಳೆಯಲ್ಲಿ ಮುನ್ನೂರ ಹನ್ನೊಂದು ಡಿಫ್ರೆಂಟ್ ಇಂಡಿವಿಜುವಲ್ಸ್ ಐಡೆಂಟಿ ಆಗಿದೆ.
ಹ್ಮ್ ಮುನ್ನೂರ ಹನ್ನೊಂದು.
ಹನ್ನೊಂದು ಹುಲಿಗಳು ಐಡಿ ಆಗಿರೋಂಥದ್ದು.
ಅಬ್ಬಾ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ತುಂಬ ಸತ್ತಿದ್ದಾವೆ, ತುಂಬ ಹೊರಗಡೆ ಹೋಗಿದ್ದಾವೆ. ಈಗ ಅಟ್ ಪ್ರೆಸೆಂಟ್ ನಮ್ಮಲ್ಲಿ ನಾಗರಹೊಳೆಯಲ್ಲಿ total population is one forty nine plus or minus ten individuals ಅಂತ ನಾವು ಹೇಳ್ತೀವಿ.
ಓಕೆ, ಬೇರೆ ಕಡೆನೂ ವಲಸೆ ಹೋಗುತ್ತಾವು? ಹ್ಮ್ ಹ್ಮ್
ಹೋಗ್ತವೆ ಹೋಗ್ತವೆ ಅಂದರೆ ಟೆರಿಟರಿನ ಹುಡ್ಕೊಂಡು ಹೊರಗಡೆ ಹೋಗ್ತವೆ.
ಹ್ಮ್
ಈಗ ತಾಯಿ ಹುಟ್ಟದ ತಾಯಿ ಮರಿಗಳು ಒಂದೆರಡು ತಿಂಗಳ ಎರಡು ವರ್ಷ ಆದಮೇಲೆ ತನ್ನ ಮರಿಗಳನ್ನ ಹೊರಗಡೆ ಹಾಕುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹೊರಗಡೆ ಹೋಗೋಂಥ ಮರಿಗಳು ಟೆರಿಟರಿ ಹುಡ್ಕೊಂಡು ಹೊರಗಡೆ ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಫ್ಲೋಟರ್ಸ್ ಅಂತ ಕರಿತೀವಿ.
ಓಕೆ ಓಕೆ ಹ್ಮ್
ಫ್ಲೋಟರ್ಸ್ ಟೆರಿಟರಿನ ಹುಡ್ಕೊಂಡು ಬೇರೆ ಟೆರಿಟರಿಗೆ ಹೋಗ್ತವೆ, ಅಲ್ಲಿ ಫೈಟ್ ಆಗುತ್ತೆ, ಅಲ್ಲಿ ಹೊಡೆದಾಡ್ತವೆ, ಅಲ್ಲಿ ಯಾವ ಡಾಮಿನೇಟ್ ಇರುತ್ತೆ ಅದು ಉಳಿಯುತ್ತೆ, ಯಾವ್ದು ಸೋಲುತ್ತೆ ಅದು ಹೊರಗಡೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇ ಥರ ಹೋಗ್ತಾನೇ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದ್ಸಲಿ ನಮ್ಮಲ್ಲಿ ಈ ಮ್ಯಾನ್ ಕಾನ್ಫ್ಲಿಕ್ಟ್ಸ್ಗೆ ಇದೇ ಟೈಗರ್ಸ್ಗಳು ನಮ್ಮಲ್ಲಿ ಕಾಸ್ ಆಗುತ್ತೆ. ಇಲ್ಲ ಕೆಲವೊಂದು ಕಡೆ ಏನಾಗುತ್ತೆ, ಈ ಯಂಗ್ ಒನ್ ಸ್ಟ್ರಾಂಗ್ ಆಗಿದ್ದು ಓಲ್ಡ್ ಒನ್ನೇ ತೆಗೆದಾಕ್ಬಿಟ್ರೆ, ಹೊಡೆದಾಕ್ಬಿಟ್ರೆ ಇವು ಹೋಗಿ ಹೊರಗಡೆ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವೇ ಮೇಜರ್ ಆಗಿ ನಮಗೆ ಕ್ಯಾಟಲ್ ಲಿಫ್ಟರ್ ಆಗೋದು, ಮ್ಯಾನಿಟರ್ಸ್ ಮ್ಯಾನಿಟರ್ಸ್ ಅಂತ ಬಳಸಬಾರ್ದು ನಾವು, ಬಟ್ ಬೇರೆ ಯಾವುದೋ ಒಂದು ಟರ್ಮ್ ಇಲ್ಲ ಅಂತೇಳಿ ಯೂಸ್ ಮಾಡ್ತೀವಿ ಅಷ್ಟೇ.
ಹ್ಮ್
ಮ್ಯಾನಿಟರ್ಸ್ಗಳಾಗ್ಬೋದು, ಕ್ಯಾಟಲ್ ಲಿಫ್ಟರ್ಗಳಾಗಿರ್ಬೋದು. ಇದು ನಮಗೆ ಕಾನ್ಫ್ಲಿಕ್ಟ್ ಝೋನಲ್ಲಿ ಸಿಗುವಂಥ ಹುಲಿಗಳು. ಆಲ್ಮೋಸ್ಟ್ ಎಲ್ಲ ಇವೇನಾಗಿರುತ್ತೆ, ಒಂದು ಟೆನ್ ಟ್ವೆಲ್ ಇಯರ್ಸ್ ಏನು ಕೆನೈನ್ ಓಲ್ಡ್ ಔಟ್ ಆಗಿರುತ್ತೆ, ಕ್ಲಾಸ್ಗಳಿರಲ್ಲ, ಈ ಇಂಜೂರ್ಡ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ last stage of the tiger ಅದಂತ ನಾವು ಹೇಳ್ಬೋದು.
ನನಗೆ ಹುಲಿಗಳ ಬಗ್ಗೆ ಟೆರಿಟೋರಿ ಅದು ಹೇಗೆ ಮಾರ್ಕಿಂಗ್ ಮಾಡ್ಕೊಳತ್ತೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಅದಕ್ಕಿಂತ ಮುಂಚೆ ನನಗೆ ಈ ಮೇಲ್ ಹುಲಿಗೂ ಫಿಮೇಲ್ ಹುಲಿಗೂ ಏನ್ ಡಿಫ್ರೆನ್ಸ್ ಇರುತ್ತೆ, ವೆಯ್ಟೇಜ್ ಅಲ್ಲಿ ಆಗಿರ್ಬೋದು, ಪ್ರತಿಯೊಂದು ಅದರ ಸಿಂಪ್ಟಮ್ಸ್ ವಿಚಾರದಲ್ಲಾಗಿರ್ಬೋದು, ಏನ್ ಡಿಫ್ರೆನ್ಸ್?
ಹೌದು, ಮೇಜರ್ಲಿ ನಾವು ಐಡೆಂಟಿಫೈ ಮಾಡೋದು ಗ್ಲ್ಯಾಂಡುಲರ್ಸ್ ಯೂಸ್ ಮಾಡೇನೆ, ಗ್ಲ್ಯಾಂಡುಲರ್ ನೋಡಿನೇ ಐಡೆಂಟಿಫೈ ಮಾಡ್ತೀವಿ.
ಓಕೆ.
ಬಟ್ ಅದಲ್ಲದೆ ಕೆಲವೊಂದು ಸ್ಪೆಸಿಫಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ತದೆ, ಲೈಕ್ ಬ್ರಾಡ್ ಹೆಡ್ ಇರ್ತದೆ, ತುಂಬ ದಪ್ಪ ತಲೆ ಇರುತ್ತೆ ಟೈಗರ್ಸ್ಗಳಲ್ಲಿ.
ಹ್ಮ್ ಹ್ಮ್
ಮತ್ತು ಆ ಮೇನ್ ಅಂತ ಹೇಳ್ತೀವಿ, ಆ ರಿಂಗ್ ಬರುತ್ತೆ, ಅದು ಇರ್ಬೋದು.
ಹ್ಮ್ ಹ್ಮ್
ಮತ್ತು ಬಾಡಿ ಸೈಜು ತುಂಬ ದೊಡ್ಡದಿರುತ್ತೆ. ನಮ್ಮ ನಾರ್ಮಲ್ ವೆಯ್ಟ್ ಬಂದು ಈ ಟೈ ಫಿಮೇಲ್ ಅಲ್ಲೆಲ್ಲ, ಫಿಮೇಲ್ ಟೈಗ್ರಸ್ಲೆಲ್ಲ ನಿಮಗೆ one twenty to one thirty maximum ಇರುತ್ತೆ ಮ್ಯಾಕ್ಸಿಮಮ್.
ಹ್ಮ್
ಬಟ್ ಮೇಲಲ್ಲಿ up to two hundred two ಫಿಫ್ಟಿವರೆಗೂ ಹೋಗ್ತದೆ.
ಹ್ಮ್
ನಾರ್ತ್ ಇಂಡಿಯಾದಲ್ಲೆಲ್ಲ ಟೂ ಫಿಫ್ಟಿವರೆಗೂ ಇರುತ್ತೆ, ಡಬಲ್ ಡಬಲ್ ಆಗುತ್ತೆ.
ಅದ್ರ ಡಬಲ್. ಹ್ಮ್ ಹ್ಮ್ ಹ್ಮ್
ತುಂಬ ವೆಲ್ ಬಿಲ್ಟ್ ಟೈಗರ್ ಎಲ್ಲ ನಿಮಗೆ ಒನ್ ಟೂ ಹಂಡ್ರೆಡ್ ಕೆ ಜಿ ಎಲ್ಲ ಇರುತ್ತೆ ನಾರ್ಮಲ್.
ಓಕೆ ಓಕೆ ಓಕೆ
ನಮ್ಮ ಇಂಡಿಯಾದಲ್ಲಿ recorded one fifty to one eighty ಇರ್ತದೆ, ಮ್ಯಾಕ್ಸಿಮಮ್ is one eighty ನಮ್ಮ ಇಂಡಿಯಾ ಕರ್ನಾಟಕದಲ್ಲಿ.
ಹ್ಮ್
ನಾರ್ತ್ ಇಂಡಿಯಾದಲ್ಲಿ ಸ್ವಲ್ಪ ನಿಮಗೆ ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್ ನನಗೆ ಹುಲಿ ಯಾವಾಗಲೂ ಸಾಲಿಟರಿ, ಒಂಥರ ಏಕಾಂಗಿ ಜೀವನನೇ ನಡೆಸ್ಲಿಕ್ಕೆ ಇಷ್ಟಪಡುತ್ತೆ. ಸಿಂಹ ಆದ್ರೂ ಸ್ವಲ್ಪ ನಾವು ಗುಂಪು ಗುಂಪುಗಳಲ್ಲಿ ನೋಡಿದೀವಿ. ಯಾಕೆ ಯಾಕೆ ಆ ಥರ ಇಂಡಿವಿಜುವಲ್ ಆಗಿ ಲೈಫ್ ಸ್ಟೈಲ್ ಹಾಕಿದ್ರದ್ದು ಅಂತ?
ಹುಲಿದು ಮೇಜರಿ ಸಾಲಿಟರಿನೇ, ಯಾಕಂದರೆ ಅದು ನಿಮಗೆ ಅದ್ರ ಲೈಫ್ ಟೈಮಲ್ಲಿ ninety percent of the life ಟೈಮಲ್ಲಿ ಅದು ಒಂಟಿಯಾಗೆ ಕಳೆದ್ಬಿಡುತ್ತೆ.
ಹ್ಮ್ ಹೌದಾ? ಹಾ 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 ಹ್ಮ್ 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 ಹ್ಮ್
ಸಿಂಹಗಳನ್ನ ನಾವು ಪ್ರೈಡಲ್ಲಿ ನೋಡ್ತೀವಿ, ಅಂದರೆ ಗುಂಪಲ್ಲಿ ನೋಡ್ತೀವಿ. ಸಿಂಹಗಳ ಥರ ಇದಲ್ಲ. ನಮ್ಮಲ್ಲಿ ಬೆಕ್ಕು ಜಾತಿಗೆ ಬರೋವಂಥದ್ದು ಹುಲಿ ಆಗಿರ್ಬೋದು, ಚಿರತೆ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸಣ್ಣ ಬೆಕ್ಕುಗಳಾಗಿರ್ಬೋದು, ಜಂಗಲ್ ಕ್ಯಾಟ್, ಲೆಪರ್ಡ್ ಕ್ಯಾಟು, ಇವೆಲ್ಲ ನಿಮಗೆ ಸಾಲಿಟರಿ ಅನಿಮಲ್ಸ್ಗಳಾಗೆ ಏಕಾಂಗಿಯಾಗೆ ಕಳೀತವೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನಿಮಗೆ ಜೊತೆಲಿ ಸಿಗ್ತವೆ ಅಂದರೆ ತಾಯಿ ಮರಿಗಳನ್ನ ಪೋಷಣೆ ಮಾಡಬೇಕಾದ್ರೆ ಅದೊಂದು ಇಪ್ಪತ್ತೈದು ಇಪ್ಪತ್ನಾಲ್ಕು ತಿಂಗಳು ಇಪ್ಪತ್ತೈದು ತಿಂಗಳು ನಿಮಗೆ ಜೊತೆಲಿ ನೋಡ್ಲಿಕ್ಕೆ ಸಿಗ್ತವೆ.
ಹ್ಮ್
ಅದಲ್ಲದೆ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ ನಾವು ಟೈಗರ್ಗಳಲ್ಲಿ.
ಹ್ಮ್ ಹ್ಮ್
ಅದು ತಾಯಿ, ಮರಿಗಳು ಮತ್ತು ತಂದೆ ಇವಿಷ್ಟು ಸೇರಿ ಹಂಟ್ ಮಾಡುತ್ತೆ, ನೀರು ಕುಡಿಯೋಕೆ ಹೋಗ್ತದೆ, ಅದ್ರ ಟೆರಿಟರಿನ ಎಕ್ಸ್ಪ್ಲೋರ್ ಮಾಡ್ತವೆ.
ಹ್ಮ್ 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 ಹ್ಮ್
ಇದು ಎಲ್ಲ ಒಂದು ಪ್ರಾಕ್ಟೀಸ್ ಮಾಡಿಸ್ತಾರೆ, ಅದು ಮರಿಗಳೇ ಪ್ರಾಕ್ಟೀಸ್ ಮಾಡಿಸೋವಂಥದ್ದು ಒಂದು ಕ್ರಿಯೆಯಲ್ಲಿ.
ಹ್ಮ್ ಹ್ಮ್
ಇದೊಂದು ಈ ಟೈಮಲ್ಲಿ ಬತ್ ಮಾತ್ರ ನಾವು ಜೊತೆಲಿ ನೋಡ್ತೀವಿ. ಅದು ಬಿಟ್ಟರೆ ನಾವು ಟೈಗರ್ಗಳನ್ನ ನಾವು ಸಾಲಿಟ್ರಿಯಾಗೆ ನೋಡ್ತೀವಿ.
ಓಕೆ, ಏಕಾಂಗಿ.
ಈ ಸಾಲಿಟ್ರಿ ಏನು ಟೈಗರ್ಗಳಿರ್ತದೆ, ಇದು ತನ್ನ ಟೆರಿಟರಿನ ಮೇಂಟೈನ್ ಮಾಡುತ್ತೆ.
ಹ್ಮ್ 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 Okay okay ಹ್ಮ್
Home range ಮತ್ತು ಟೆರಿಟರಿ ಅಂತ ಇರುತ್ತೆ. ಹೋಮ್ ರೇಂಜ್ ಟೆರಿಟರಿ ಡಿಫ್ರೆನ್ಸ್ ಅಂದರೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್
ನಮ್ಮ ಮನೆ, ನಮ್ಮ ಮನೇಲೇ ನಾವು ಕಿಚನ್ ಯೂಸ್ ಮಾಡ್ತೀವಿ, ಬಾತ್ರೂಮ್ ಯೂಸ್ ಮಾಡ್ತೀವಿ, ವಾಶ್ರೂಮ್ಸ್ ಯೂಸ್ ಮಾಡ್ತೀವಿ, ಹಾಲ್ ಯೂಸ್ ಮಾಡ್ತೀವಿ, ಪೋರ್ಟಿಕೋ ಯೂಸ್ ಮಾಡ್ತೀವಿ.
ಹ್ಮ್ ಓಕೆ ಹ್ಮ್ Okay hmm
ಇದು is home range. But bedroom ಅಂತ ಬಂದಾಗ ನಮಗೆ ಮಾತ್ರ ಇರುತ್ತೆ, ನಾವು ಯಾರನ್ನೂ ಬೇರೆಯವ್ರನ್ನ ಅಲೋ ಮಾಡಲ್ಲ ಬಂದವ್ರನ್ನ.
ಹ್ಮ್ ಹ್ಮ್
ಸೇಮ್ ಹೋಮ್ ರೇಂಜ್ ಅಂದರೆ ನಿಮಗೆ ಫುಡ್ಗೋಸ್ಕರ ಹೊರಗಡೆ ಹೋಗುತ್ತವೆ, ನೀರಿಗೋಸ್ಕರ ಹೋಗುತ್ತೆ, ಏರಿಯಾ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತವೆ.
ಹ್ಮ್
ಬಟ್ ಟೆರಿಟರಿ ಅಂದಾಗ it's a highly protected, highly defended area by the individuals.
ಹ್ಮ್ ಓ, ಅದ್ರೊಳಗೆ ಯಾರು ಎಂಟ್ರ್ ಆಗೋ ಥರ ಇಲ್ಲ, ಹ್ಮ್
ಅದರೊಳಗೆ ಸೇಮ್ ಸೆಕ್ಸ್ ಇರೋಂಥ ಬೇರೆ ಇದನ್ನು ಬಿಟ್ಕೊಳ್ಳಲ್ಲ. ಗಂಡುಲಿ ಗಂಡುಲಿನ ಬಿಟ್ಕೊಳ್ಳಲ್ಲ.
ಟೆರಿಟರಿ ಒಳಗೆ.
ಗಂಡುಲಿಗೆ ಒಂದು ಮೂರ್ನಾಲ್ಕು ಹೆಣ್ಣುಲಿಗಳು ಓವರ್ಲಾಪಿಂಗ್ ಟೆರಿಟರಿ ಆಗಿರುತ್ತೆ.
ಹ್ಮ್
ತ್ರೀ ಟು ಫೋರ್ ಫಿಮೇಲ್ಸ್ ನಾವು ಹೇಳ್ತೀವಿ. ಬಟ್ ಗಂಡುಲಿ ಗಂಡುಲಿ ಬಿಟ್ಕೊಳ್ಳಲ್ಲ, ಹೆಣ್ಣುಲಿ ಹೆಣ್ಣುಲಿನ ತನ್ನ ಟೆರಿಟರಿಗೆ ಬಿಟ್ಕೊಳ್ಳಲ್ಲ.
ಎಷ್ಟು ಸ್ಕ್ವೇರ್ ಫೀಟ್ ಅಲ್ಲೇ ಒಂದು ಟೆರಿಟರಿ ಮೀನ್ಸ್ ನಾನು ಒಂದು ಅಂದಾಜು ಎಷ್ಟಾರ ಹಾಂ ಹಾಂ ಹಾಂ
ಅದು ಅದು ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಫೈವ್ ಸ್ಕ್ವೇರ್ ಕಿಲೋಮೀಟರ್ ಮಾಡ್ಕೊಳ್ತವೆ, ಕೆಲವೊಂದು ten ten square kilometre ಮಾಡ್ತವೆ, ಒಂದು ಇಪ್ಪತ್ತೈದು ಸ್ಕ್ವೇರ್ ಕಿಲೋಮೀಟರ್ ಮಾಡ್ತವೆ.
okay ಹಾಂ ಹಾಂ
ಈ ಬೆಟ್ಟದ ಹುಲಿಗಳು ಅಂತ ಹೇಳ್ತೀವಿ ನಾವು, ಹಿಲ್ ಸ್ಟೇಷನ್ ಹಿಲ್ಸ್ ಕಂಡು ಬರೋಂಥವೆಲ್ಲ ಫಾರ್ಟಿ ಫಿಫ್ಟಿ ಹಂಡ್ರೆಡ್ ಸ್ಕ್ವೇರ್ ಕಿಲೋಮೀಟರ್ಗೆ ಒಂದೊಂದು ಹುಲಿಗಳು ಇರ್ತವೆ.
ಹಾಂ ಹಾಂ Okay
Depend upon the food source ಮತ್ತು ಕಾಂಪಿಟೇಷನ್ ಇದು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನಾಗರಹೊಳೆಯಲ್ಲಿ ಬಂದಾಗ ನಮಗೆ ಟೆನ್ ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಹುಲಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮ್ಮಲ್ಲಿ population one forty nine plus or minus ಇದೆ.
ಹ್ಮ್
ಅಪ್ರಾಕ್ಸಿಮೇಟ್ಲಿ ಅದನ್ನು ನೀವು ಡಿವೈಡೆಡ್ ಬೈ ನಮ್ಮ ಏರಿಯಾ ಮಾಡಿದ್ರೆ eight forty three point three nine square kilometre ಮಾಡಿದ್ರೆ ನಿಮಗೆ one six to seven square ಕಿಲೋಮೀಟರ್ಗೆ ಒಂದು ಹುಲಿ ಅಂತ ನಾವು ಕರಿತೀವಿ. But approx nine one ten ten square kilometre ಒಂದು ಹುಲಿ ಮಾಡ್ತೀವಿ.
ಬಟ್ ನೋಡಿ ಸರ್, ನಾವು ಎಂಥ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ಸ್ಗಳು ಏನೇ ಬಂದರು, ಎಷ್ಟು ಸ್ಟ್ರಿಕ್ಟ್ ರೂಲ್ಸ್ಗಳು ಬಂದರು, ಆ ಥರದ್ದು ಏನೋ ಕೇಳ್ತಾ ಇರ್ತೀವಿ. ಮಾನವನ ಅತಿಕ್ರಮಣ ಆಗೋದು, ಹುಲಿಗಳನ್ನೇ ಸಾಯಿಸಿರೋ ಸಂಖ್ಯೆಗಳು ಹೇಳ್ತೀವಿ. ಏನು ಪ್ರೊಟೆಕ್ಷನ್ ಆ್ಯಕ್ಟ್ ಏನು ಹೇಳುತ್ತೆ, ಎಷ್ಟು ಸ್ಟ್ರಿಕ್ಟ್ ಇರಬೇಕು?
ಮೇಜರಾಗಿ ನೀವು ಹುಲಿಗಳನ್ನ ಬೇಟೆ ಆಡೋದನ್ನೇ ಅದ್ರದ್ದು ಸ್ಕಿನ್ಗೋಸ್ಕರ ಮತ್ತು ಇದ್ರದ್ದು ಉಗ್ರುಗೋಸ್ಕರ ಮತ್ತು ಕೆನೈನ್ಸ್ಗೋಸ್ಕರ.
ಹ್ಮ್ ಹ್ಮ್
ನಮ್ಮಲ್ಲಿ ಡಿಮ್ಯಾಂಡ್ಗಿಂತ ಹೊರಗಡೆ ದೇಶಗಳಲ್ಲಿ, ಚೈನಾದಲ್ಲಾಗಿರ್ಬೋದು, ಬೇರೆ ದೇಶಗಳಲ್ಲಿ ಅದ್ರದ್ದು ಡಿಮ್ಯಾಂಡ್ ಜಾಸ್ತಿ ಇದೆ.
ಹ್ಮ್
ಒಂದು ಮೀಟಿಗೆ ಡಿಮ್ಯಾಂಡ್ ಇದೆ, ಮತ್ತು ಅದ್ರದ್ದು ಸ್ಕಿನ್, ನಾವೇನು ಕೋಟ್ ಕಲರ್ ಹೇಳ್ತೀವಿ, ಕಲರ್ ಪ್ಯಾಟರ್ನ್ಸ್ ಕೇಳ್ತೀವಿ, ಅದಕ್ಕೆ ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್
ಮತ್ತು ಹಲ್ಲುಗಳು, ಕೆನೈನ್ಸ್ಗಳಿಗೆ ಮತ್ತು ಉಗುರುಗಳಿಗೆ ಡಿಮ್ಯಾಂಡ್ ಇದೆ.
ಹ್ಮ್
ಇದ್ರ ಬೇಸ್ ಮೇಲೆ ಏನು ಕೆಲವರು ಸುಮಾರು ಜನ ಪಾಯ್ಸನಿಂಗ್ ಮಾಡ್ತೀವಿ. ಎಮ್ ಎಮ್ ಎಲ್ಸಲ್ಲಿ ನೋಡಿರ್ಬೋದು, ಮೊನ್ನೆ ನಾಲ್ಕು ತಾಯಿ ಮರಿಗಳಿಗೆ ಪಾಯ್ಸನ್ ಮಾಡಿ ಸಾಯಿಸಿದ್ರು.
ಹ್ಮ್ ಹ್ಮ್
ಇದೇ ಥರ ಜಾ ಟ್ರ್ಯಾಪ್ಸ್ ಬರ್ತದೆ. ಮುಂಚೆ ಕಟ್ನಿ ಟ್ರೈಬ್ಸ್ ಅಂತ ಜಾ ಟ್ರ್ಯಾಪ್ಸ್ ಹಾಕಿ ಹಿಡ್ಬಿಟ್ಟು ಹೋಗ್ ಹಿಡಿ ಹಿಡಿತಿದ್ರು.
ಹ್ಮ್ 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 ಹ್ಮ್
ಕೆಲವರು ಪಾಯ್ಸನಿಂಗ್ ಮಾಡ್ತಾರೆ, ಜಾ ಟ್ರ್ಯಾಪ್ಸ್ ಇದೆ.
ಹ್ಮ್
ಮತ್ತು ಸ್ನೇರ್ ಅಂತೇಳಿ ಉರುಳುಗಳು, ಸಣ್ಣ ಸಣ್ಣ ಮೊಲಕ್ಕೆ ಜಿಂಕೆಗೆ ಹಾಕೋ ಉರುಳುಗಳೆಲ್ಲ ತೋಟಗಳಲ್ಲಿ ಅಥವಾ ಬಾರ್ಡ್ರುಗಳಲ್ಲಿ ಹೋಗಿ ಹುಲಿನೂ ಸಿಗಾಕೊಂಡ್ರಂಥ, ಹುಲಿ ಚಿರತೆಗಳು ಸಿಗಾಕೊಂಡ್ರಂಥ ಕೇಸ್ಗಳು ಜಾಸ್ತಿ ಇದೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಇದೆಲ್ಲ ನಮ್ಮಲ್ಲಿ ತುಂಬ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಇವೆಲ್ಲ ಕಾನೂನು ಬಾಹಿರವಾಗಿರ್ತದೆ. ಬಟ್ ಇದನ್ನು ಏನಾಗುತ್ತೆ, ಇದನ್ನು ನಾವು ಹಂಟಿಂಗ್ ಅಂತಲೇ ಕನ್ಸಿಡರ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಎಕ್ಸ್ಕ್ಯೂಸಸ್ ಇರಲ್ಲ ಇದಕ್ಕೆ. ನೀವು ಬೇರೆ ಯಾವುದೇ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಇದನ್ನೇ ಇವ್ರು ಯಾರು ಹಂಟ್ ಮಾಡಿದ್ದಾರೆ ಅಥವಾ ಇಂಟೆನ್ಷನಲಿ ಇದನ್ನು ಇದು ಮಾಡಿದ್ದಾರೆ, ಸ್ನೇರ್ ಮಾಡಿದ್ದಾರೆ ಅಥವಾ ಪಾಯ್ಸನ್ ಮಾಡಿದ್ದಾರೆ ಅಂದರೆ ಇದನ್ನು ಹಂಟಿಂಗ್ ಕೇಸಲ್ಲಿ Wildlife Protection Act nineteen seventy two ಪ್ರಕಾರ ಇದನ್ನು ಹಂಟಿಂಗ್ ಅಂತ ಕನ್ಸಿಡರ್ ಮಾಡಿ ಇದಕ್ಕೆ ಬೇ ಏನಿರುತ್ತೆ ಆ, ಶಿಕ್ಷೆಗಳು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಔಟ್ಸೈಡ್ the park ಏನಾರು ಇತ್ತು, ಔಟ್ಸೈಡ್ the tiger reserve ಇತ್ತು ಅಂದರೆ imprisonment not less than three years, extendable up to seven years ಅಂತ ಇದೆ, ಪ್ಲಸ್ ಟೆನ್ ತೌಸಂಡ್ ಫೈನ್ ಇದೆ.
ಹ್ಮ್ hmm
ಇದು ಫಸ್ಟ್ ಇದರಲ್ಲಿ ಕೇಸಲ್ಲಿ. ಸೆಕೆಂಡ್ ಸಬ್ಸಿಕ್ವೆಂಟ್ ಮತ್ತೆ ರಿಪೀಟ್ ಮಾಡಿದ್ರೆ ಅಂತಂದಾಗ ಇದು three years, not less than three years ಇದು ಇರ್ತದೆ imprisonment, up to extendable seven years, plus twenty five thousand fine ಇರ್ತದೆ.
ಹ್ಮ್
ಇದು outside the tiger reserve.
Hmm hmm hmm
Inside the tiger reserve ಏನಾಗುತ್ತೆ, minimum of seven years, not less than seven years imprisonment ಇರ್ತದೆ, plus thirty lakhs, five lakhs to thirty lakhs ಇದಿರುತ್ತೆ.
hmm hmm hmm
ಫೈವ್ ಲ್ಯಾಕು ತರ್ಟಿ ಲ್ಯಾಕ್ಸ್ವರೆಗೂ extendable up to thirty lakhs fine ಇರುತ್ತೆ. ಸಬ್ ಸಬ್ಸಿಕ್ವೆಂಟ್ ಕೇಸಲ್ಲಿ, ಸೆಕೆಂಡ್ ಟೈಮ್ ಕೇಸ್ ಇದಾದರೆ ಸಬ್ಸಿಕ್ವೆಂಟ್ ಕೇಸಲ್ಲಿ ಇದನ್ನು minimum seven years jail plus fifty ಲ್ಯಾಕ್ಸ್ವರೆಗೂ ಇದಾಗುತ್ತೆ,
ಹ್ಮ್.
ಫೈನ್ ಆಗುತ್ತೆ.